ನನ್ನ ಇನ್ಸ್ಟಾ ಮತ್ತು ಫೇಸ್ಬುಕ್ ಫಾಲೋ ಮಾಡ್ತಕ್ಕಂಥ ಮತ್ತು ಯೂಟ್ಯೂಬ್ ಫಾಲೋ ಮಾಡ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಮಿತ್ರರಿಗೆ ನಮಸ್ಕಾರಗಳು. ನಾನು ಮೊನ್ನೆ ಒಂದು ಪುಸ್ತಕದ ಬಗ್ಗೆ ಹೇಳಿದ್ದೆ, ಬದುಕಲು ಕಲಿಯಿರಿ. ಈ ಬದುಕಲು ಕಲಿಯಿರಿ ಅಂತಕ್ಕಂಥ ಪುಸ್ತಕದ ಬಗ್ಗೆ ನಾನು ಮಾತಾಡಬೇಕಾಗಿದೆ. ಯಾಕಂದರೆ ಈ ಬದುಕಲು ಕಲಿಯಿರಿ ಅಂತಕ್ಕಂಥ ಪುಸ್ತಕ ಜೀವನದಲ್ಲಿ ನಾನು ತುಂಬ ಪುಸ್ತಕಗಳನ್ನು ಓದಿದ್ದೀನಿ. ಆದರೆ ನಾನು ಯಾವುದೂ ಇನ್ಸ್ಟಾ ಮತ್ತು ಯೂಟ್ಯೂಬಲ್ಲಿ ಯಾವುದೇ ಪುಸ್ತಕಗಳ ಬಗ್ಗೆ ಎಷ್ಟು ದಿನ ಯಾವುದೂ ಅಪ್ಲೋಡ್ ಮಾಡ್ತಾಯಿಲ್ಲ. ಸೊ ಇನ್ನು ಮುಂದೆ ನಾನು ಯಾವುದೇ ಓದುತ್ತಾ ಬಂದಿದ್ದರೂ ಸಹ ಪ್ರತಿಯೊಂದು ಪುಸ್ತಕಗಳ ಬಗ್ಗೆ ನಾನು ಹಾಕ್ತಾ ಹೋಗ್ತೀನಿ. ಅಂದರೆ ನಾನು ಇತ್ತೀಚೆಗಷ್ಟೇ ಸುಮಾರು ಒಂದು ತಿಂಗಳ ಕಾಲ ಇದನ್ನು ಓದಿದ್ದೀನಿ. ಯಾಕಂದರೆ ಸಮಯದ ಅಭಾವದಿಂದ ಯಾವಾಗ ನನಗೆ ಸಮಯ ಸಿಗುತ್ತೆ ಆ ಸಂದರ್ಭದಲ್ಲಿ ಇದನ್ನು ನಾನು ಬದುಕಲು ಕಲಿಯಿರಿ ಅಂತಕ್ಕಂಥ ಪುಸ್ತಕವನ್ನು ಓದಿದ್ದೀನಿ. ಇದು ಸ್ವಾಮಿ ಜಗದಾತ್ಮಾನಂದರವರು ಬರೆದಿರ್ತಕ್ಕಂಥ ಒಂದು ಪುಸ್ತಕ. ನಮ್ಮ ಜೀವನಕ್ಕೆ ತುಂಬ ಬಹಳ ಪ್ರಮುಖವಾಗಿರ್ತಕ್ಕಂಥ ಪುಸ್ತಕ ಅಂತ ಹೇಳ್ಬೋದು. ಸುಮಾರು 12 ಭಾಷೆಗಳೇ ಇದು ಆಗಿರ್ತಕ್ಕಂಥ ನಾವು ನೋಡ್ತಾ ಹೋಗ್ತೀವಿ. ಯಾಕೆ 12 ಭಾಷೆಗಳಲ್ಲಿ ಇದು ಪಬ್ಲಿಕೇಶನ್ ಆಗಿದೆ ಅಥವಾ ಪ್ರಕಾಶನ ಆಗಿದೆ ಅಂದರೆ, ತುಂಬ ಇಷ್ಟಪಟ್ಟು ಎಲ್ಲ ಜನರು ಸಹ, ಪ್ರತಿಯೊಬ್ಬ ಜನರು ಸಹ ನಮ್ಮ ಜೀವನದಲ್ಲಿ ಅಳವಡಿಸಬೇಕಾಗಿರ್ತಕ್ಕಂಥ ಅಂಶಗಳು ಮತ್ತು ಎಲ್ಲರಿಗೂ ಸಹ ಮಾರ್ಗದರ್ಶನ ನೀಡ್ತಕ್ಕಂಥ ಅಂಶಗಳು ಈ ಪುಸ್ತಕದಲ್ಲಿದೆ. ಇದು 1981ರಲ್ಲಿ ಪ್ರಥಮವಾಗಿ ಪ್ರಕಟವಾಗುತ್ತೆ. ಅದಾದ ನಂತರ 1986ರಲ್ಲಿ ಎರಡನೇ ಬಾರಿ ಪ್ರಕಟವಾಗುತ್ತೆ. 1 ಲಕ್ಷಕ್ಕೂ ಅಧಿಕ ಪ್ರತಿಗಳು ಇದು ಮಾರಾಟವಾಗಿದೆ. ಅಂದರೆ ನೀವು ಅರ್ಥ ಮಾಡ್ಕೊಳ್ಬೇಕು, 1 ಲಕ್ಷಕ್ಕೂ ಅಧಿಕವಾಗಿರ್ತಕ್ಕಂಥ ಒಂದು ಏನು ಮುದ್ರಣ ಆಗಿದೆ, ಪ್ರಕಟವಾಗಿದೆ ಅಂದರೆ ಈ ಪುಸ್ತಕದ ಬೆಲೆ ಏನಿದೆ? ಪುಸ್ತಕದ ಬೆಲೆ ಎಲ್ಲ ಅದರ ಒಳಗಿರ್ತಕ್ಕಂಥ ಒಳಾರ್ಥ. ಯಾಕಂದರೆ ಇದರಲ್ಲಿ ಸುಮಾರು 5 ಅಧ್ಯಾಯಗಳಿದೆ. ಸೊ ಒಂದೊಂದು ಅಧ್ಯಾಯವೂ ಸಹ ಜೀವನದ ಒಂದೊಂದು ಅಂಗಗಳನ್ನು ನಿಮ್ಗೆ ಹೇಳ್ತಾ ಹೋಗುತ್ತೆ ಜೀವಿತದಲ್ಲಿ. ಅದರಲ್ಲೂ ಸಹ ನಮ್ಮ ಪ್ರತಿಯೊಬ್ಬ ತರುಣರು, ಪ್ರತಿಯೊಬ್ಬ ಯುವಕರು ಓದಲೇಬೇಕಾಗಿರ್ತಕ್ಕಂಥ ಒಂದು ಪುಸ್ತಕ. ನೋಡಿ, ಯಾಕೆ ಜೀವನದಲ್ಲಿ ಹೇಗೆ ನಾವು ಪ್ರಯತ್ನವನ್ನು ಮಾಡಿ ಬದುಕು ಅನ್ನೋದು ನಾವು ಎಲ್ಲ ಒಂದೇ ರೀತಿ ಇರೋದಿಲ್ಲ. ಉದಾಹರಣೆಗೆ ಶ್ರೀಮಂತ, ಮಧ್ಯಮ, ಬಡವ 3 ವರ್ಗಗಳನ್ನು ನಾವು ಜನರನ್ನು ನೋಡ್ತಾ ಇದ್ದೀವಿ. ಆದರೆ ಆ 3 ವರ್ಗದ ಜನರ ಬದುಕು ಒಂದೇ ರೀತಿ ಇರಲ್ಲ. ಆದರೂ ಆ ವರ್ಗದ ಜನದಲ್ಲಿ, ಆ ವರ್ಗದಲ್ಲಿ ನಾವು ಹೇಗೆ ಬದುಕಬೇಕು ಅಂತಕ್ಕಂಥದ್ದು ಈ ಪುಸ್ತಕದಲ್ಲಿ ಬಂದಿದೆ. ವಿದ್ಯಾರ್ಥಿ ಮಿತ್ರರೇ, ಹುಟ್ಟು ಸಾವು ಅಂತಕ್ಕದ್ದು ಸಹಜವಾಗಿರ್ತಕ್ಕಂಥದ್ದು, ಅದು ಯಾರೂ ಸಹ ನಿಲ್ಲಿಸಲಿಕ್ಕಾಗಲ್ಲ. ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದ ಮೇಲೆ ಸಾಯಲೇಬೇಕು. ಈ ಹುಟ್ಟು ಸಾವಿನ ಮಧ್ಯೆ ಆಗ್ತಕ್ಕಂಥ ಬದುಕಿದೆಯಲ್ಲ, ಅದು ಪ್ರತಿಯೊಬ್ಬರಿಗೂ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದರೆ ಬದುಕು ಅಂತಕ್ಕಂಥದ್ದು ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬ ಜೀವಿಯು ಪ್ರಪಂಚದಲ್ಲಿ ಅಥವಾ ಭೂಮಿಯ ಮೇಲೆ ಜೀವಿಸುತ್ತೆ. ಜೀವಿಸಿದ ಎಲ್ಲ ವ್ಯಕ್ತಿಗಳು ಬದುಕುತ್ತಾರೆ. ಆದರೆ ಆ ಬದುಕು ಎಷ್ಟು ಮೌಲ್ಯಯುತವಾಗಿದೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತದೆ. ಬದುಕು ಅಂತಕ್ಕಂಥದ್ದು ನಮ್ಮ ನಿರ್ದಿಷ್ಟ ಸಮಯದಲ್ಲಿ ನಾವು ಯಾವ ರೀತಿಯಾಗಿ 4 ಜನ ನಮ್ಮನ್ನು ಮೆಚ್ಚುತ್ತಾರೆ ಅಥವಾ 4 ಜನಕ್ಕೆ ನಾವು ಹೇಗೆ ಮಾರ್ಗದರ್ಶನವಾಗಿದೆ ಅನ್ನೋದು ಬಹಳ ಮುಖ್ಯವಾಗಿರ್ತದೆ. ವಿದ್ಯಾರ್ಥಿ ಮಿತ್ರರೇ, ನೋಡಿ, ಜೀವನದಲ್ಲಿ ಎಲ್ಲವನ್ನೂ ಕಳ್ಕೊಂಡವನು ಮನಸ್ಸನ್ನು ಮಾಡಿದ್ರೆ ಅತಿ ಎತ್ತರಕ್ಕೆ ಹೋಗ್ಬೋದು.
ಮತ್ತು ತುಂಬ ಎತ್ತರದಲ್ಲಿದ್ದ ವ್ಯಕ್ತಿಗಳು ಕೆಲವೊಮ್ಮೆ ಜೀವನದಲ್ಲಿ ಜಿಗುಪ್ಸೆ ಅಂತಕ್ಕಂಥದ್ದು ಬರುತ್ತೆ. ನನ್ನ ಹತ್ರ ಹಣ ಇದೆ, ಐಶ್ವರ್ಯ ಇದೆ, ಎಲ್ಲವೂ ಇದೆ, ಅದರಲ್ಲಿ ಜೀವನದಲ್ಲಿ ಏನೋ ಒಂದು ಕಳ್ಕೊಂಡಿರ್ತಾನೆ. ಹಾಗಾಗಿ ಎಲ್ಲ ನನ್ನ ಪ್ರೀತಿಯ ಮಿತ್ರವರ್ಗದವರೇ, ಈ ಬದುಕಲಿ ಅಂತಕ್ಕಂಥ ಪುಸ್ತಕವನ್ನು ನಾನು 2-3 ನಿಮಿಷದಲ್ಲಿ ನಿಜವಾಗ್ಲೂ ಸಹ ಹೇಳಲಿಕ್ಕಾಗೋದೇ ಇಲ್ಲ. ಯಾಕಂದರೆ ಇದರಲ್ಲಿ ತುಂಬ ತುಂಬ ವಿಷಯಗಳನ್ನಿದೆ, ಪ್ರತಿಯೊಬ್ಬರು ಓದಲೇಬೇಕಾದಂಥ ವಿಷಯಗಳು. ಸೊ ಅದರಲ್ಲಿ ನನಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಒಂದು ಅಧ್ಯಾಯ 2ರಲ್ಲಿ ನಿಮ್ಮಲ್ಲಿದೆ ಅಪಾರ ಶಕ್ತಿ. ಈ ಒಂದು ಅಧ್ಯಾಯ 2ರಲ್ಲಿರ್ತಕ್ಕಂಥ ನಿಮ್ಮಲ್ಲಿದೆ ಅಪಾರ ಶಕ್ತಿ ಅಂತಕ್ಕಂಥದ್ದು ಏನಿದೆ, ಇದು ಸುಮಾರು ಪುಟ ಸಂಖ್ಯೆ 100ರಿಂದ 183. ಇದೊಂದನ್ನು ದಯವಿಟ್ಟು ಓದಿ. ಯಾಕಂದರೆ ಪ್ರತಿಯೊಬ್ಬರಲ್ಲಿ ಅಪಾರ ಶಕ್ತಿ ಇದೆ, ಅದನ್ನು ನಿಜವಾಗೂ ನೀವು ತಿಳ್ಕೊಳ್ತೀರಾ. ಒಂದು ಕೂಲಿ ಮಾಡ್ತಕ್ಕಂಥ ಇಟ್ಕೊಂಡು, ಒಬ್ಬ ಸಂಬಳಕ್ಕೆ ದುಡಿತಕ್ಕಂಥ ಇಟ್ಕೊಂಡು, ಪ್ರತಿಯೊಬ್ಬರಲ್ಲೂ ಒಂದು ಅಪಾರ ಶಕ್ತಿ ಅಂತಕ್ಕಂಥದ್ದಿದೆ. ಆ ಶಕ್ತಿಯನ್ನು ಬಳಸಿ ಸುಖವಾಗಿರ್ತಕ್ಕಂಥ ಜೀವನವನ್ನು ನಡೆಸ್ಬೋದು. ಹಾಗಾಗಿ ನೀವೇನಾದರೂ ದಯವಿಟ್ಟು ನೀವು ಸಮಯ ಅಭಾವ ಇದ್ದರೂ ಸಹ ಸಮಯವನ್ನು ಮಾಡಿಕೊಂಡು ಈ ಒಂದು ಪುಸ್ತಕವನ್ನು ಖರೀದಿ ಮಾಡಿ ನೀವು ಅಧ್ಯಾಯ 2ನ್ನು ಓದೋದಕ್ಕೆ ಪ್ರಯತ್ನ ಮಾಡಿ. ಹಾಗಂತ ಅಧ್ಯಾಯ 2ನ್ನೇ ನೀವು ಓದಬೇಕು ಅಂತಕ್ಕಂಥದ್ದು ಏನಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರಲ್ಲೂ ಅಪಾರ ಶಕ್ತಿ ಇದೆ, ಆ ಶಕ್ತಿಯನ್ನು ನಾವು ಕಂಡ್ಕೊಳ್ತಾ ಇಲ್ಲ. ಹಾಗಾಗಿ ಆ ಶಕ್ತಿಯನ್ನು ನಾವು ಕಳ್ಕೊಳ್ಬೇಕಂದ್ರೆ ಅಥವಾ ಆ ಶಕ್ತಿಯನ್ನು ನಾವು ಕಂಡ್ಕೊಳ್ಬೇಕಂದ್ರೆ, ನಮಗೆ ಗೊತ್ತಾಗಬೇಕಂದ್ರೆ ಈ ಒಂದು ಅಧ್ಯಾಯ 2ನ್ನು ನೀವು ಅಭ್ಯಾಸ ಮಾಡಿ. ನನಗೆ ತುಂಬ ಇಷ್ಟ. 5 ಅಧ್ಯಾಯಗಳನ್ನು ಸಹ ಓದಿದ್ದೀನಿ. ಆ 5 ಅಧ್ಯಯನಗಳಲ್ಲಿ ನನಗೆ ನಿಮ್ಮಲ್ಲಿದೆ ಅಪಾರ ಶಕ್ತಿ. ಯಾಕಂದರೆ ಇದನ್ನು ಓದಿದಾಗ ನನಗೂ ಅನಿಸುತ್ತೆ ನನ್ನಲ್ಲಿ ಇನ್ನೂ ಮತ್ತು ಅಪಾರವಾದಂಥ ಶಕ್ತಿ ಇದೆ, ಇದನ್ನು ಹೇಗೆ ಹೊರತರಬೇಕು ಅಂತಕ್ಕಂಥದ್ದು ಮತ್ತಷ್ಟು ಮೋಟಿವೇಶನ್ ಆಗಿದೆ. ಪ್ರೀತಿಯ ಮಿತ್ರರೇ, ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಪುಸ್ತಕಗಳನ್ನು ನಾನು ಓದ್ತಾ ಓದ್ತಾ ಅದರಲ್ಲಿ ಇರ್ತಕ್ಕಂಥ ಕೆಲವು ವಿಮರ್ಶೆಯನ್ನು ಮಾಡ್ತಾ ಹೋಗ್ತೀನಿ. ಸೊ ಧನ್ಯವಾದಗಳು ಎಲ್ಲ ನನ್ನ ಪ್ರೀತಿಯ ಮಿತ್ರವರ್ಗದವರಿಗೆ.